Hi, welcome back to my YouTube channel. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಬ್ಲೌಸಿನ ಮೆಷರ್ಮೆಂಟ್ನ ಬಗ್ಗೆ ಕಂಪ್ಲೀಟ್ ಮಾಹಿತಿ ಬಿಗಿನರ್ಸ್ಗೆ ಅರ್ಥವಾಗುವ ರೀತಿಯಲ್ಲಿ ಹೇಳ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮತ್ತು ಕಮೆಂಟ್ ಮಾಡಿ. ಮೊದಲಿಗೆ ಅಳತೆ ಯಾವ ರೀತಿ ಎಲ್ಲ ತಗೊಳ್ಳೋದು ಅಂತ ಹೇಳಿದರೆ, ಶೋಲ್ಡರು, ಬ್ಲೌಸ್ನ ಮುಂಭಾಗ, ಹಿಂಭಾಗ, ಬ್ಲೌಸ್ನ ಸಂಪೂರ್ಣ ಅಳತೆ, ಲೈನಿಂಗ್ ಮೇಲಿನ ಅಳತೆ, ಶೋಲ್ಡರ್, ಎದೆ ಸುತ್ತಳತೆ, ಕುತ್ತಿಗೆ ಅಗಲ ಅಥವಾ ನೆಕ್ ವಿಡ್ತ್, ಇಷ್ಟು ನೀಟಾಗಿ ಮೆಷರ್ಮೆಂಟ್ನ ಬಗ್ಗೆ ಹೇಳ್ಕೊಡ್ತೀನಿ ಫಾರ್ ಬಿಗಿನರ್ಸಿಗೋಸ್ಕರ. ಮೊದಲಿಗೆ ಯಾವ ರೀತಿ ಅಳತೆ ತಗೊಳ್ಳೋದು ಅಂತ ಹೇಳಿದ್ರೆ, ಶೋಲ್ಡರ್ ಅಥವಾ ಭುಜ, ಬ್ಲೌಸ್ನ ಮುಂಭಾಗದ ಭುಜದ ಅಳತೆ ಎಷ್ಟಂತ ತಗೊಳ್ಳೋಣ. ಇದು ಮುಂಭಾಗ ಭುಜದ ಅಳತೆ ಎಷ್ಟಂತ ತಗೊಳ್ಳೋಣ. ಎಷ್ಟು? ಒಂಬತ್ತು ಇಂಚ್ ಬಂತು ಮುಂಭಾಗ. ಮುಂಭಾಗ ಬ್ಲೌಸ್ನ ಭುಜ ಮುಂಭಾಗ ಎಷ್ಟು ಬಂತಂತೇಳಿದರೆ ಒಂಬತ್ತು ಇಂಚು. ಹಿಂಭಾಗದ ಭುಜ ಸೇಮ್ ಒಂಬತ್ತು ಇಂಚೇ ಇರುತ್ತೆ ಹಿಂಭಾಗನೂ ಕೂಡ. ಅಳತೆ ಮಾಡಿ ತೋರಿಸ್ತೀನಿ. ಇದು ಹಿಂಭಾಗ, ಇದು ಎಷ್ಟು ಅಂತ ಹೇಳಿದರೆ ಒಂಬತ್ತು ಇಂಚು. ಹಿಂಭಾಗನೂ ಕೂಡ ಒಂಬತ್ತು ಇಂಚು. ಟೋಟಲ್ ಎಷ್ಟಾಯಿತು? ಒಂಬತ್ತು ಒಂಬತ್ತು ಹದಿನೆಂಟು ಇಂಚ್ ಆಯಿತು. ಈಗ ಲೈನಿಂಗ್ ಮೇಲೆ ಯಾವ ರೀತಿಯಾಗಿ ಮಾರ್ಕ್ ಹಾಕ್ಬೇಕಂತ ಹೇಳಿದರೆ, ಸಂಪೂರ್ಣ ಅಳತೆಯ ನಾಲ್ಕನೇ ಒಂದು ಭಾಗವನ್ನು ಲೈನಿಂಗ್ ಮೇಲೆ ಅಳತೆ ಹಾಕಬೇಕು. ಅದು ಯಾವ ರೀತಿ ಅಳತೆ ತಗೊಳ್ಳೋ, ಸಿಂಪಲ್ ಆಗಿ ಹದಿನೆಂಟರ ನಾಲ್ಕನೇ ಒಂದು ಭಾಗ ತೆಗೆಯುವುದು ನಿಮಗೆ ಕಷ್ಟ ಆದರೆ, ಇದು ಒಂದು ಭಾಗ ಇದೆಯಲ್ಲ, ಮುಂಭಾಗ ಅಥವಾ ಹಿಂಭಾಗ ಇದೆಯಲ್ಲ, ಅದರದ್ದು ಒಂಬತ್ತು ಬಂದಿದೆ. ಅದನ್ನು ಈ ರೀತಿಯಾಗಿ ಅಳತೆ ತಗೊಂಡು ಇದರ ಒಂದು ಭಾಗ ಎಷ್ಟಾಯಿತು? ನಾಲ್ಕೂವರೆ. ಅಂದರೆ ನಾಲ್ಕನೇ ಒಂದು ಭಾಗ ನಾಲ್ಕೂವರೆ ಬರುತ್ತೆ. ನಂತರ ಬ್ಲೌಸ್ನ ಎದೆಯ ಸುತ್ತಳತೆ, ಬ್ಲೌಸ್ನ ಮುಂಭಾಗ, ಮುಂಭಾಗದ ಎದೆಯ ಸುತ್ತಳತೆ ಇಲ್ಲಿನಿಂದ ಇಲ್ಲಿಗೆ ಟೋಟಲ್ ಎಷ್ಟಾಯಿತು? ಇಲ್ಲಿಂದ ಇಲ್ಲಿಗೆ ಹದಿನೆಂಟು ಇಂಚು ಬಂದಿದೆ. ಹದಿನೆಂಟು ಇಂಚು ಅದನ್ನು ಈ ರೀತಿಯಾಗಿ ಬರ್ಕೊಳ್ಳೋಣ. ಹಿಂಭಾಗನೂ ಕೂಡ ಹದಿನೆಂಟು ಇಂಚನೇ ಬರುತ್ತೆ. ಹಿಂಭಾಗನೂ ಕೂಡ ಹದಿನೆಂಟು ಇಂಚನೇ ಬರುತ್ತೆ. ಹದಿನೆಂಟು ಇಂಚು ಹಿಂಭಾಗನೂ ಹದಿನೆಂಟು ಇಂಚು, ಮುಂಭಾಗ ಹಿಂಭಾಗ ಹದಿನೆಂಟು ಇಂಚು. ಟೋಟಲ್ ಹದಿನೆಂಟು ಪ್ಲಸ್ ಹದಿನೆಂಟು ಸಂಪೂರ್ಣ ಬ್ಲೌಸಿನ ಸುತ್ತಳತೆ ಹದಿನೆಂಟು ಪ್ಲಸ್ ಹದಿನೆಂಟು ಮೂವತ್ತಾರು ಇಂಚ್ ಆಯಿತು. ನಂತರ ಲೈನಿಂಗ್ ಮೇಲೆ ಯಾವ ರೀತಿ ಹಾಕಬೇಕಂದರೆ, ಬ್ಲೌಸಿನ ಸಂಪೂರ್ಣ ಅಳತೆಯ ನಾಲ್ಕನೇ ಒಂದು ಭಾಗ, ಇದು ಕೂಡ ಒಂದು ಭಾಗ ಅಂದೇಳಿ ಈಸಿಯಾಗಿ ಯಾವ ರೀತಿ ತಗೊಳ್ಳೋದು ಅಂತೇಳಿ ನಾಲ್ಕನೇ ಒಂದು ಭಾಗ ಬ್ಲೌಸ್ನ ಬ್ಲೌಸ್ನ ಮುಂಭಾಗ ಅಥವಾ ಹಿಂಭಾಗದ್ದು ಹದಿನೆಂಟು ಬಂದಿದೆಯಲ್ವಾ, ಅಥವಾ ಇದನ್ನು ತಗೊಂಡು ಪರವಾಗಿಲ್ಲ, ಮುಂಭಾಗನೇ ತಗೊಳ್ತೀನಿ ಹದಿನೆಂಟು. ಇದರ ಅರ್ಧ ಮಾಡಿ, ಮುಂಭಾಗ ಹದಿನೆಂಟು ಬಂದಿದೆಯಲ್ಲ, ಇದರ ಅರ್ಧ ಎಷ್ಟು?
ಒಂಬತ್ತು ಇಂಚ್. ನಾಲ್ಕನೇ ಒಂದು ಭಾಗ ಎಷ್ಟಾಗುತ್ತೆ ಅಂತ ಹೇಳಿದರೆ ಒಂಬತ್ತು ಇಂಚ್ ಆಯಿತು. ಈ ರೀತಿಯಾಗಿ ನೋಡ್ಬೋದು. ಮತ್ತು ಅಥವಾ ಇಲ್ಲಿಂದ ಇಲ್ಲಿಗೆ ಗುಬ್ಬಿರೋ ಪಾರ್ಟ್ನಲ್ಲೇ ತಗೊಂಡು ಇಲ್ಲಿಂದ ಇಲ್ಲಿ ಕೂಡ ತಗೊಳ್ಬೋದು ಒಂಬತ್ತು ಇಂಚ್. ಅದನ್ನು ನಾನು ಬರೆದೆ. ನಂತರ ಕುತ್ತಿಗೆ ಅಗಲ ಅಥವಾ ನೆಕ್ ಬಿಡ್ತು, ಇದು ಕೂಡ ಸೇಮ್. ಕುತ್ತಿಗೆ ಅಗಲ ಅಂತ ಹೇಳಿದರೆ ಇಲ್ಲಿನಿಂದ ಇಲ್ಲಿಗೆ ಎಷ್ಟು? ನಾಲ್ಕೂವರೆ. ಹಿಂಭಾಗನೂ ಸೇಮ್ ಇರುತ್ತೆ, ಮುಂಭಾಗನೂ ಸೇಮ್ ಇರುತ್ತೆ, ನಾಲ್ಕೂವರೆ. ಟೋಟಲ್ ಎಷ್ಟು? ನಾಲ್ಕು ನಾಲ್ಕು ಎಂಟು ಒಂಬತ್ತು ಇಂಚ್, ಅರ್ಧ ಅರ್ಧ ಒಂಬತ್ತು ಇಂಚು. ಇದರ ನಾಲ್ಕನೇ ಒಂದು ಭಾಗ ಅಂತ ಹೇಳಿದರೆ ಇದರ ಇದೆರಡು ರ ಇದೆರಡರ ಅಥವಾ ಇದ ಮುಂಭಾಗ ಅಥವಾ ಹಿಂಭಾಗದ ಅರ್ಧ, ನಾಲ್ಕೂವರೆಯಿಂದ ಇದರ ಅರ್ಧ ಎಷ್ಟಾಗುತ್ತೆ? ಎರಡು ಕಾಲು. ಅದನ್ನು ಬರಿಬೇಕು. ಇಷ್ಟೇ. ಇಷ್ಟು ನಿಮ್ಗೆ ಅಳತೆ ತಗೊಳ್ದು ಗೊತ್ತಾಯ್ತು ಅಂತ ಹೇಳಿದರೆ ಬ್ಲೌಸು ಬಿಗಿನರ್ಸ್ಗೆ ಬ್ಲೌಸು ಅಳತೆ ತಗೊಳ್ಳೋದು ಸಿಂಪಲ್, ಈಸಿಯಾಗಿ ಬಾಡಿ ಮೆಜರ್ಮೆಂಟು ತೊಗೊಳ್ಬೋದು, ಬ್ಲೌಸಿನ ಮೆಜರ್ಮೆಂಟು ತೊಗೊಳ್ಬೋದು, ಈಸಿಯಾಗಿ ಕಲಿಬೋದು. ಇದನ್ನು ಫಾಲೋ ಮಾಡಿ.